ಏ ಕಾಕ, ಮುಂಜಾನೆ ಖಾಲಿ ಅದೇ ನೀ ಶೆಡ್ಡಿಗೆ ತಗೊಂಡು ಹೋಗಿದಾನ
ಹಾ ಯಾಕ ಮೈ ಹೂನ?
ಅವ. ಬುತ್ತಿ ಕಟ್ಟಿ ಚಾಲು ಮಾಡಿದಂದ್ರ ಅವಿ ನೀ ತಡಿದ ಇಲ್ಲಿ.
ಏ ಇಲ್ಲ ಇಲ್ಲ,
ಅವ ನೋಡಲ್ಲಿ ಅಪ್ಪಿ, ನಮ್ಮ ಕಾಕ ಇಲ್ಲಿದ್ದವ ಅಲ್ಲಿ ನಿಂತಾನೀಗ.
ಎಲ್ಲಿ ಮಾವ ನನಗ ಅಂದಿದ.
ಅಲ್ಲಿ ನೋಡಲ್ಲ ಅದ. ಅಯ್ಯ, ಇನ್ನೊಟ್ಟು ಮಾವ ಅಂದೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗಿ ನಿಂದಿರ್ತಾನ. ಏನು ಸಾಧನೆ ಮಾಡಿಯವ?
ನಾವ್ ಎಕ್ಸಾಮ್ ಒಳಗ ನೂರಕ್ ನೂರ್ ತಗೋತೀವಿ, ನೌಕರಿ ತಗೋತೀವಿ, ಎಲ್ಲಾ ತಗೋತೀವಿ ನಾವು.
ಆ ಬರ್ಲಿ ಚಪ್ಪಾಳೆ ಬರ್ಲಿ,
ಆ ಬರ್ರಿ ಚಪ್ಪಾಳೆ ಹೆಣ್ಮಕ್ಳು ಹಿಂಗ.
ಹರಿ ಹರಿ ಚಪ್ಪಾಳೆ ಅಲ್ಲ, ಹರಿ ಚಪ್ಪಾಳೆ ಅಂದೆ ಅಣ್ಣ.
ಏ ಅದು ಚಪ್ಪಾಳೆ, ಅದು ಚಪ್ಪಾಳೆ ಚಪ್ಪಾಳೆ.
ನಾನು ಅನ್ನ ಅಂದೆ.
ಹಾ ಹಂಗ ಅನ್ಬೇಕು.
ಎಟ್ಟ ಮಾರ್ಕಸ್ ತಗೊಂಡ್ರಿ ಏನೈತಿ, I A S K S ಆದ್ರೆ ಏನೈತಿ, ಡಿ ಸಿ ಆದ್ರೆ ಏನೈತಿ, ಇನ್ನೊಂದು ಮನಿ ಮುಸ್ರಿ ತಿಕ್ಕಕ್ ಹೋಗುದೈಕಿ.
ಹಾ ಹಾ ಮೊಸ್ರಿಗೆ ಸರ್ ನೋ ಚಾನ್ಸ್. ನಾವ್ ತಾವ್ ಆ ತರ ನಾವು ನೌಕರಿ ಎದಕ್ ಮಾಡ್ತೀವಿ? ನಾವು ಇನ್ನೊಬ್ರಿಗೆ ಆಳ್ ಇಟ್ಕೊಳಕ್ ಮಾಡ್ತೀವಿ ನಾವು.
ಎದಕ್ ಅಪ್ಪಿ ಬಾಯಿಲ್ ಆಳ ಕೈ ಕೊಟ್ರಿ ಏನ್ ಮಾಡ್ತಿ?
ಹ್ಮ್ ಆಳ್ ಇಟ್ಕೊಳಕ್. ಆಳ್ ಕೈ ಕೊಟ್ರ
ಅದಕ್ಕ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ, ದನ ಕಾಯಿಯವ್ರು ಬಿಟ್ರು ದನದಾರಿಗೆ ಬಿಡುಗಡೆ ಆಗ್ಲಿಲ್ಲ ಅಂತದ.
ಏನದು?
ಆಳ್ ಕೈ ಕೊಟ್ರೆ ನಿನ್ನ ಬಿಡುಗಡೆನ ಇಲ್ಲ ಅವಿ ತಿಕ್ಕುದ ನೀ.
ಹೌದಾ? ಆ ಒಂದಿನ ತಿಕ್ಕೆವು ಮತ್ ಬರ್ತಾರಲ್ಲ ಅವರು.
ಇಲ್ಲೇ ವಿಚಾರ ಮಾಡಿ, ಎಟ್ ಕಲ್ತ್ರಿ ಏನೈತಿ, ನಮ್ಮಂತರ ಮನಿಗ್ ಮುಸ್ರಿ ತಿಕ್ಕಾಕ ಬರೋದ ನೀ, ಇದ ನಮ್ಮ ಸಾಧನೆ.
ಏನದು? ಆ ಬಾಬಾ ನೀವೇನ್ ಮಾಡ್ತೀರಿ? ನೀವೇನ್ ಅಂತ ಪರಿ ಸಾಧನೆ ಮಾಡ್ರಂತೆ ಅಷ್ಟು?
ಮುಸ್ರಿ ತಿಕ್ಕಾಕ ನೀನ್ ಇಟ್ಕೋತೀವಲ್ಲ, ಅದ ದೊಡ್ಡ ಸಾಧನೆ.
ಆ
ಇದ್ರಕಿನ್ನ ದೊಡ್ಡ ಸಾಧನೆ ಏನು
ಲೆವೆಲ್ ಅಮ್ಮ, ಲೆವೆಲ್ ಇರ್ತೈತಿ ನಮ್ದು. ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ.
ಅಪ್ಪಿ? ಎಟ್ ಲೆವೆಲ್ ಇದ್ರೇನು ನೀ ಯಾರ ಮಗಳ?
ಹಾ ಹಾ ನಾ ನಮ್ಮ ಅಪ್ಪನ ಮಗಳು.
ಸಾಕಿದ್ರಕಿನ್ನ ಹೆಚ್ಚಿನ ಸಾಧನೆ ಏನ್ ಬೇಕು? ಅವನ ಮಗಳ ಅನ್ಲಿಲ್ಲಕಿ,
ಆ
ಅಪ್ಪ ಮೊದಲು ಬೇಕು.
ಅಂದ್ರ ಮುಂದೆ ಸ್ವಲ್ಪ ಅಪ್ಪನ ಹೆಸರು ಇರ್ತಿ. ಆಕ್ಚುಲಿ ನಮ್ದು ಸಾಧನೆ ಮಾಡೋರು.
ಅದೊಂದು ಕವನ ಬರ್ದೈತಿ ಅಲ್ಲಿ ಏನೋ ನಿನ್.
ಏ ಹೌದು, ಕವನ ಬರ್ದಿದ್ದೆ.
ಹೌದಾ?
ಹಾ ಹೌದು.
I can't believe this. ಪೂಚ ಹಾ ಪೂಚ.
ಹೇಳ ಚಪ್ಪಾಳೆ ಹೊಡ್ರಿ.
ಏ ಹೊಡ್ರಿ ಅಣ್ಣ ಚಪ್ಪಾಳೆ.
ಏ ಅದು ಚಪ್ಪಲೆ ಅಲ್ಲ, ಚಪ್ಪಾಳೆ ಚಪ್ಪಾಳೆ.
ಅಪ್ಪಿ ನಾನು ಸ್ಲೋ ಹೇಳಿದ್ರ ಚಪ್ಪಾಳೆ ಆಗತ್ತದ, ಫುಲ್ ಸ್ಪೀಡ್ ಮೋಷನ್ ಹೇಳಿದ್ರ ಅದು
ಹ್ಮ್ ಹಾ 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 ಹೌದು. ಆ ಚಪ್ಪಾಳೆ ಆಗ್ತೈತೆ.
ನಾ ಅಂದಿಲ್ಲಪ್ಪ.
ಹಾ ಆ ಬಾಲೆ ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಗಂಡ್ಮಕ್ಳು. ಆಕ್ಚುಲಿ ನಿಮಗಾಗಿ ಬರ್ದಿದ್ದದು.
ಅವೇ ನೀ ಎಲ್ಲರ ಮೊದಲು ಪಾರಿನಾಗಿದ್ದೇನ?
ಏ ಇಲ್ಲ, ಆ ತರ ನಾವು ಅಭ್ಯಾಸ ಮಾಡಿರ್ತೀವಿ, ಅಭ್ಯಾಸ.
ನಿನ್ನ ಅಭ್ಯಾಸಕ್ಕೆ ಬೆಂಕಿ ಹಾಕ ಹೇಳ.
ಹಾ ಹಾ ಹೇಳ.
ಹ್ಮ್ ಹೇಳ.
ಹಾ ಹೇಳ್ ಹೇಳ್ತೀನಿ ಹೇಳ.
ಏಯ್ ಬಿಡ ಹೊಲಸ.
ನಾನು ಅವ್ರಿಗೆ ಕೇಳಿದ್ದು ಹೇಳ ಅಂತ ಹೇಳಿ.
ಅವಿ ಹೇಳ.
ಹಾ ಹೇಳ.
ಹಾ ಅದನ್ನ ಮಾಡ.
ಹಾ
ಹೆಂಗೋ ಬೆಳಕ್ ಕರ್ದೈತ್, ಕಾಕ ನೀರ್ ತರ್ತಾನ.
ಆ ಹೇಳ್ತೀನಿ ಕೇಳ್ರಿ.
ಹಾ ಹೇಳ.
ಯಾರ್ಯಾರ ಬರತೀರೋ?
ಅವಿ ನಿನ್ ಕೈ ಮುಗಿತಿ, ಮೊದಲ ಬಟಾ ಬೈಲೈತಿ, ನಿನ್ನ ತಗೊಂಡ್ ಎತ್ತಗರ ಆದ್ರ ಹೊಳಿ ಸಿಗುದ ಇಲ್ಲಿ.
ಏ ಇಲ್ಲ,
ನಾನಾ ಎರಡು ತಾಸು ಕಾಲ್ವೆ ರೋಡ್ ಹಿಡ್ದು ಅಡ್ಡಾಡಿ ಬಂದೀನಿ, ಇನ್ನು ನೀವು ಆದ್ರ ಹೊಳಿ ಸಿಗುದ ಇಲ್ಲ.
ಅದು ನಾ ಮುಂದಿಂದು.
ನೋಡಲ್ಲ ಬಾಯ್ ತಕೊಂಡ ನಿಂತಾನ.
ಮಾವ ಯಾಕೆ ಬಾಯಿ ತೆರ್ದಿ ಮುಚ್ಕೋಬೇಕು ನೋಡು.
ಹಾ ಹಾ ಹೇಳ.
ಹ್ಮ್ ಆ ಯಾರ್ಯಾರ ಬರತೀರೋ ನಿ- ಆ, ಅದು ಇಲ್ಲ, ಅದು ಹಾಡ ಹಾಡ ಹಾಡಿನ ಅದು.
ಎದಕ್ಕ? ಮತ್ತ ಹಂಗಾರ ಹೇಳಿ, ಯಾರ್ಯಾರು ಅಂದ್ರೆ ನೋಡಲ್ಲಿ ಪಾಳೆ ಅಲ್ಲಿ ಆಟ ದೂರ ಹೋಗೈತಿ.
ಆ, ಆ ಇಲ್ಲ ಕೇಳ್ರಿ, ಮುಂದಿಂದ ಹೇಳ್ತೀನಿ ನಾನು.
ಹಾ, ನಿನ ನಿನಗ ಅದನ್ನ ಮುಂಜಾನೆ ತಿನ್ಸೇ ಹೋಕ್ಕಿವ್ ನಾವು.
ಏ, ಮುಂದಿನ ಮುಂದಿಂದ ಆ. ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ.
ಹಾ, ಅವಿ ಬಂದು ಹೋಗಿದ್ದ ಅದು ನಿನ್ನ ಪರ್ಸನಲ್, ನಾವು ತಗೊಂಡು ಏನು ಮಾಡೋ ನನ್ನ, ಹೌದಿಲ್ಲ ಅಣ್ಣ?
ಅಯ್ಯೋ ಅಯ್ಯೋ ತಡ್ರಿ, ಇನ್ನ ಮುಂದೆ ಬಾಕಿ ಹೇ ಬಾಕಿ.
ಹಾ, ಬಡ ಬಡ ಹಾಡ ಎಲ್ಲ.
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ.
ಹ್ಞೂ ಹ್ಮ್ ವಾ ವಾ ವಾ. ನೀರು ಕುಡಿತೇನ?
ಆ ಏ ಇಲ್ಲ.
ನೀರು ಇಲ್ಲಲ್ಲ? ಹಾ, ಹಾಡ.
ಹಾ. ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಏನ ಅಂದೆಲ್ಲ? ನೀವು ಲವ್ ಮಾಡಿದ್ಯಾರ ಸುಬ್ಬ್ಯಾರ ನಮಗೂ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಮಾರಾಯ?
ಹಲೋ ಹಲೋ, ನಾನು ನಿಯತ್ತಾಗೆ ಹಾ ನಿಯತ್ತಾಗೆ ಇರ್ತೀವಿ ನಾವು.
ಹೌದಿಲ್ಲ ಅಣ್ಣ? ಹೌದು.
ನೀವ್ ಯಾಕೆ ನಮಗ್ ಕೆಲಸ ಮೆಸೇಜ್ ಇಪ್ಪತ್ ಮಂದಿ ಕಳಿಸ್ತೀರಿ? ಎದಕ್ಕ ಎದಕ್ಕ?
ಅಪ್ಪಿ ಬಾಯಿಲ್
ಹಾ ಆ
ಕಾರ್. ಹಾ, ಬೆಂಕಿ ಅಣ್ಣ, ನೀ ಈಗ ಬೆಂಕಿ ನೀ ನಮಗ್ ಹಿಂಗ ಬೇಕು ಯಾವಾರ. ಬಾಯಿಲ್ ಮೊನ್ನೆ ಹೊಸ ಕಾರ್ ತೊಗೊಂಡು ಲೇಟ್ ಕೊಟ್ಟಿ ಕಾರಿಗೆ.
ಐ ಅದು ಏಳು ಲಕ್ಷ ಕೊಟ್ಟಿನ್ರಿ ನಮ್ ಕಾರಿಗೆ.
ವಿಚಾರ ಮಾಡ್ರಿ, ಏಳು ಲಕ್ಷ ಕೊಟ್ಟಿರ್ಬೇಕಂದ್ರೆ ಎಷ್ಟು ಮನಿ ಮುರಿದಿರ್ಬೇಕು ಈಕಿ.
ಏ ಇಲ್ಲ,
ಅಪ್ಪಿ ನಾ ಹಂಗ ಹೇಳಕ್ ಹೋಗ್ಲಿಲ್ಲ, ಎಷ್ಟು ಮೈ ಮುರಿದು ದುಡ್ದಿರ್ಬೇಕು ಈಕಿ ಅಂದಿನ.
ಅದು ನಮ್ಮ ದುಡಿದು ದುಡಿದು ನಮ್ ದುಡಿದು ರೊಕ್ಕಲೆತ್ತ ತಗೊಂಡಿವಿ ನಾವು.
ಅದಕ್ಕ ಊರಿಗೆ ಹೋದಾಗೆಲ್ಲ ಮಾವ ಅಂತ ಅಂತಾರೆ. ಎಲ್ಲಿಂತ ಮಾವ ಅವ ನೋಡಲ್ಲಿ ಅಪ್ಪಿ, ನಮ್ಮ ಕಾಕ ಇಲ್ಲಿದ್ದವ ಅಲ್ಲಿ ನಿಂತಾನೀಗ.
ಏ ಏ ಇಲ್ಲ ಇಲ್ಲ, ಎಲ್ಲಿ ಮಾವ ನನಗ ಅಂದಿದ?
ಅಲ್ಲಿ ನೋಡಲ್ಲ ಅದ. ಅಯ್ಯ, ಇನ್ನೊಟ್ಟು ಮಾವ ಅಂದೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗಿ ನಿಂದಿರ್ತಾನ. ನೀ ಇವತ್ತು ಹೋಗುದ ಬಂದ ಮನಿಗೆ ಹೋಗಿ ಬಲಗಾಲಿಟ್ಟು ನಾಳೆ ಒಂದಿನ ವಸ್ತಿತ್ತು ನಾಡ್ದು ಹೋಗೋದಾಗತ್ ನೀ.
ಏ ಇಲ್ಲ, ಅಂದ್ರ ನಮ್ಮ ಅಕ್ಕದು ಬೈದ್ರಂದ್ರ ಏನ್ ಮಾಡೋದು, ಅದಕ್ಕಲ್ಲ ಅಂತ.
ಹಾ
ಆ ನನ್ನ ಕಾರಿಗೆ ಏಳು ಲಕ್ಷ ಕೊಟ್ಟಿನ್ರಿ. ಯಾಕಂದ್ರ
ಅಪ್ಪಿ, ಆ ನಿನ್ನ ಕಾರಿಗೆ ಗಾಲಿ ಎಸದವು
ನನ್ನ ಕಾರಿಗೆ ನಾಲ್ಕು
ಎಕ್ಸ್ಟ್ರಾ ಏನೈತಿ?
ಆ, ಎಷ್ಟ ಐದು ಐದು ಒಂದು
ಎಕ್ಸ್ಟ್ರಾ ಏನೈತಿ?
ಆ, ಸ್ಟೆಪ್ನಿ.
ಎದಕ್ ಕೊಟ್ಟಿರದ ನಿನಗ?
ಆ, ಅದು ಎಲ್ಲಾರ ಹೋಗಿರ್ತೀವಲ್ಲ.
ಎದಕ್ ಹೋಗಿರ್ತಿ? ಎಲ್ಲಾರ ಗುಡ್ಡಕ್ಕೆ ಹೋಗಿರ್ತೀರನ?
ಏ ಇಲ್ಲ, ದಾರಿ ಒಳಗೆ ಎಲ್ಲಾರ ಹೋದ್ರ ನಿತ್ತು ಒಂದು ಪಂಚರ್ ಹೊಡಿತಂದ್ರ
ಹಾ ಹಾ, ಏನ್ ನೋಡಿದ್ರ?
ಅದು ಟೈರ್ ಟೈರ್
ಗಿಂಡಿಯ ನೋಡುತ್ತೀವಿ ಅನ್ನ, ಮನ್ಯಾನ ಗಡಿಗೆನ ಹೊಡಿದ ಆಗೋಲ್ಲ ನಮಗ.
ಟೈರ್ ಟೈರ್ ಹೊಡಿತಂದ್ರ.
ಹಾ, ಈಗ ನಿನ್ನ ಟೈರ್ ಹೊಡಿತಂದ್ರ ಅವ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹಾ ಹೌದು
ಹ್ಮ್, ವಿಚಾರ ಮಾಡ್ರಣ. ನಿನ್ನ ಅವನು ನೀ ಕೊಟ್ಟ ಏಳು ಲಕ್ಷ ರೂಪಾಯಿ ಕಾಲಿನ ಗಾರಿ ಮ್ಯಾಲ ನಂಬಿಕೆ ಇಲ್ಲ, ಸ್ಟೇಪ್ನಿ ಇಟ್ಕೊಂಡು ಅಡ್ಡಾಡ್ತಿ. ಏನ ಜೀವನ ಪರಿ ಅಂತ ನನ್ನ ಒಬ್ಬನು ಕೂಡ ನೀ ನಿಯತ್ತಾಗಿರ್ತಿ ಅನ್ನೋ ಗ್ಯಾರಂಟಿ ಏನೈತೆ ಅಣ್ಣ?
ಹೌದು.
ಅದಕ್ಕ ನಾವು ಹಿಂದ ಒಂದೊಂದು ಸ್ಟೇಪ್ನಿ ಇಟ್ಕೊಂಡು ಅಡ್ಯಾಡಕತ್ತೀವಿ. ಅವ ನೋಡಲಿ ಅಣ್ಣ ಏನಂತ ನೋಡಲಿ, ನನ್ನ ಸ್ಟೇಪ್ನಿ ಇಲ್ಲ ಅಂತ ಹೊಸು ಪಂಚರ್ ಆಗ್ಯಾವನು.
ಅದು ಹಾ ಪಂಚರ್ ಆಗ್ಯಾವ.
ತಿದ್ದುವರ್ ಯಾರು ಇಲ್ಲ, ಹೋಗ್ಯಾರ ಹೊಕ್ಕಿನ.
ಏ ಇಲ್ಲ, ಹಾ ನಾವ್ಯಾಕೆ ಹೋಗೋಣ, ಆ ಥರ ಎಲ್ಲ ಹೋಗಂಗಿಲ್ಲ ನಾವು.
ಕಾಕ ನೀನ ಆದಟ ದಾರಿ ಸನ್ನೆ ಮಾಡ. ಹಾ, ಆಕಿದು ಟೈಮಿಂಗ್ ಸನ್ಯಾಕ ಬಂತ.
ಮಾವ ಮಾವ ಮೈ ಹೂನ ಅಲ್ಲಿ ಕಡೆ ಎಲ್ಲ ಯಾಕೆ ಹೋಗ್ತೀನಿ ನೀನು? ಇಲ್ಲಿ ಬಾ ಮುಂದ.
ಎದಕ್ ಹೂನ?
ಮೈ ಹೂನ
ಅವ ಬುತ್ತಿ ಕಟ್ಟಿ ಚಾಲು ಮಾಡಿದಂದ್ರ ಅವಿ ನೀ ತಡಿದ ಇಲ್ಲಿ.
ಮಾವ ಅಟ್ಟೆಲ್ಲ ದೂರ ನಿಂತ್ರೆ ಹಂಗ? ಇಲ್ಲಿ ಕುಂದ್ರಬೇಕಪ್ಪ. ನಮ್ಮ ಏನೋ ಸಡಿಗೆಲ್ಲ ಬರಂಗಿಲ್ಲ, ನಮ್ ಜೊತೆಗೆ ನಮ್ಮ ಅಪ್ಪ ಬರ್ತಾನ, ನಮ್ಮ ಅವ್ವ ಬರ್ತಾಳ.
ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ ನಾ.
ಏನದು? ಹೋಗ ಏ ಹೋಗ್ಬೇಡ್ರಿ.
ಹುಡುಗಿಯಾರ ನಿಮ್ ಹಿಂದೆ ಬಂದ್ರೆ ಒಟ್ಟ ಬಿಡ್ಬೇಡ್ರಿ. ಆಕೆ ಏನಾರ ರೊಚ್ಚಿಗೆದ್ದು ಮನಿಗೆ ಹೋಗಿ ಅವ್ರ ಅವ್ವನ ಕರ್ಕೊಂಬಂದ್ರೆ ನೀವು ಮನಿಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ, ನಮ್ಮ ಅಜ್ಜಿ ಬಾಳ್ ಬೆರಕಿದಾಳ.
ನಿಮ್ಮ ಅಜ್ಜಿ ಕರ್ಕೊಂಬ, ನಾನು ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ಹೌದನು? ಈಗ ಡ್ಯಾನ್ಸ್ ಡ್ಯಾನ್ಸ್ ಮಾಡಕ್ ಬರ್ತಾರಿ, ಕೂಗ್ ಹೊಡ್ರಿ ಎಲ್ರು.
ಮಗನಾಗಲಿಲ್ಲ ಊರಿ ಮನೆಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ, ಮನೆಗೆ ಮಗನಾಗಲಿಲ್ಲ ಊರಿಗೆ ಉಪಕಾರಿಯಲ್ಲ.
ಹೌದ್, ನನಗ್ಯಾಕೋ?
ನಿನ್ನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ್ನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ. ಆ ಬಹಳ ಖುಷಿ ರೀ ಈ ಸಾಂಗು ನಮ್ಮ ಕೃಷ್ಣಾಜಿ ಅವರ ಸವಿನೆನಪಿಗೋಸ್ಕರ ನಿನ್ನೆ ರೆಕಾರ್ಡಿಂಗ್ ಆಗ್ಯದ. ಆ ಇನ್ನೇನು ಎರಡು ಮೂರು ದಿನಗಳೊಳಗ ನಿಮ್ಮ ಕಣ್ಣು ಮುಂದ ಮ್ಯೂಸಿಕ್ ಮೈಲಾರಿ ಆಫೀಸ್ ಏನು ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಒಳಗೆ ಬರ್ತಾನ. ಆ, ದಯವಿಟ್ಟು ಯಾದಿ ಮ್ಯಾಗ ಶಾದಿ ನಮ್ಮ ಗೋರ್ಮೆಂಟ್ ಸಾಂಗ್ ರೀ ಅದು ಮೊದಲ ಪೂರ್ವಿ. ಅದನ್ನ ನಾನು ಗೊಳಸಂಗಿ ತಾಂಡಾಕ್ ಹೋಗಿದ್ದೀನಿ ರೀ. ಗೊಳಸಂಗಿ ತಾಂಡದೊಳಗ ಈ ಹಾಡ ಭಾಳ ಚಂದ ಕೇಳಿದೆ. ಅಣ್ಣ ಮತ್ತೆ ಕೇಳಿದೆ, ಅಣ್ಣ ಇದ್ರ ಅರ್ಥ ಏನ್ರಿ ಅಂತ ಕೇಳಿದೆ. ಅಣ್ಣ ಕುತ್ಕೊಂಡು ರಾತ್ರಿ ಒಟ್ಟು ಹೇಳಿದ್ರು, ಮಳ್ಳ ಮರದೇನಣ್ಣ ಜಾನಪದ ಮಾಡಿದ್ರೇನ ಇಪ್ಪತ್ತು ದಿನದೊಳಗ ಒಂದು ಮಿಲಿಯನ್ಕ್ಕೂ ಹೆಚ್ಚು ವ್ಯೂಸ್ ಆಗಿದ್ದು ನಂದು ಯಾದಿ ಮ್ಯಾಗ ಶಾದಿ ಹಾಡು. ಭಾಳ ಖುಷಿ ಆದ್ರೇನ. ಆ ತಮ್ಮೆಲ್ರಿಗೂ ನಾನು ಸಮಸ್ತ ನಮ್ಮ ಬಂಜಾರ ಸಮುದಾಯದವರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅಣ್ಣ ಅಣ್ಣ ಹಾಡ್ತೀನಿ ರೀ. ಹಾ ಸೌಂಡ್ ಏ ಬಾಬೇ ಪವಿತ್ರ.
ಹಲ್.